ವೀಕ್ಷಕರೇ ನಮಸ್ತೆ. ಮತ್ತೆ ಕೊಲ್ಲಮೊಗ್ರ ಗ್ರಾಮದ ಬೆಂಡೋಡಿ ಪರಿಸರಕ್ಕೆ ಬಂದಿದ್ದೇವೆ. ಈ ಊರಿನ ಇಬ್ಬರು ಮಹಿಳೆಯರು ದೆಹಲಿಯಲ್ಲಿ ದೇಶದ ರಾಷ್ಟ್ರಪತಿಯವರನ್ನು ಭೇಟಿ ಮಾಡಿರುವಂಥ ಒಂದು ಸುಸಂದರ್ಭ ನಡೆದಿದೆ. ಸರಿಸುಮಾರು ಒಂದು ತಿಂಗಳ ಹಿಂದೆ ಈ ಮನೆಗೆ ಬಂದು ನಾವು ಇವರ ಸಂದರ್ಶನವನ್ನು ಮಾಡಿ ಪ್ರಸಾರ ಮಾಡಿದ್ವಿ. ಆ ಬಳಿಕ ಅವರು ದೆಹಲಿಗೆ ಹೋಗಿದ್ದಾರೆ, ರಾಷ್ಟ್ರಪತಿಯವರನ್ನು ಭೇಟಿ ಮಾಡಿದ್ದಾರೆ. ಏನು ಅವರ ಅನುಭವಗಳು ಈ ಕುರಿತ ಆ ಮೀನಾಕ್ಷಿ, ಈ ತಂಡದಲ್ಲಿದ್ದ ಮೀನಾಕ್ಷಿ ಅವರ ಅನುಭವಗಳನ್ನು ಕೇಳಿಕೊಳ್ಳುವುದಕ್ಕೋಸ್ಕರ ನಾವು ಮತ್ತೆ ಬೆಂಡೋಡಿಗೆ ಬಂದಿದ್ದೇವೆ. ಅವರ ಅನುಭವಗಳು ನಮ್ಮ ವೀಕ್ಷಕರಿಗಾಗಿ. ವೀಕ್ಷಕರೇ, ನನ್ನ ಜೊತೆಗಿರುವವರು ಮೀನಾಕ್ಷಿ ಅಂತ, ಕೊಲ್ಲಮೊಗ್ರು ಗ್ರಾಮದ ಈ ಒಂದು ಆದಿಲಕ್ಷ್ಮಿ ಸಂಜೀವಿನಿ ಸಂಘದ ಸದಸ್ಯೆ. ಅವರು ಮತ್ತು ಅವರ ಪಕ್ಕದ ಮನೆಯ ವನಿತಾ ಅವರು ದೆಹಲಿಗೆ ಹೋಗಿ ರಾಷ್ಟ್ರಪತಿಯವರನ್ನು ಭೇಟಿ ಮಾಡಿರುವಂಥ ಒಂದು ವಿದ್ಯಮಾನ ನಡೆದಿದೆ. ಅವರೀಗ ನಮ್ಮ ಜೊತೆಗಿದ್ದಾರೆ. ಅವತ್ತು ಅವರ ನಿರೀಕ್ಷೆಗಳಿತ್ತು, ಈಗ ಭೇಟಿ ಮಾಡಿ ಬಂದಿದ್ದಾರೆ. ಏನು ಅನುಭವಗಳಾಯಿತು ಎನ್ನುವುದನ್ನು ಅವರ ಬಾಯಿಂದಲೇ ಕೇಳೋಣ. ನಮಸ್ತೆ ಮೀನಾಕ್ಷಕ್ಕ.
ನಮಸ್ತೆ.
ನಾನು ಅವತ್ತು ಒಂದು ತಿಂಗಳ ಹಿಂದೆ ಇದೇ ಮನೆಗೆ ಬಂದಿದ್ದೆ. ತುಂಬ ಖುಷಿಯಿಂದ ಹೇಳ್ತಾ ಇದ್ರಿ, ನಿಮ್ಮದೇ ಸಮುದಾಯದ ಒಬ್ಬ ರಾಷ್ಟ್ರಪತಿಯಾಗಿರುವಂಥದ್ದು, ಅವರು ಮಹಿಳೆ ರಾಷ್ಟ್ರಪತಿಯಾಗಿರುವಂಥದ್ದು ಸಂತೋಷ, ಅಂಥ ಮಹಿಳೆಯನ್ನು ಭೇಟಿ ಮಾಡೋದು ಮತ್ತೂ ಸಂತೋಷ ಅಂತ ತುಂಬ ಖುಷಿಯಿಂದ ಅವತ್ತು ನಮ್ಮೊಂದಿಗೆ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ, ನಿರೀಕ್ಷೆಗಳನ್ನು ಹಂಚಿಕೊಂಡಿದ್ದೀರಿ.
ಅದೇ
ಇವತ್ತು ಆ ನಿಮ್ಮ ನಿರೀಕ್ಷೆಗಳು ಸಾರ್ಥಕ್ಯತೆಯನ್ನು ಪಡೆಯಿದೆ. ಏನು ಅನುಭವಗಳು?
ಅನುಭವ ತುಂಬಾ ಖುಷಿಯಾಗಿತ್ತು ಅಲ್ಲಿ ಹೋಗುವಾಗ.
ಹ್ಞೂ ಹ್ಞೂ ಹೇಗೆ ಹೋದ್ರಿ ಇಲ್ಲಿಂದ?
ನಾವು ಮೊದಲು ಇಲ್ಲಿಂದ ಇಲ್ಲಿಂದ ನಾವು ಬೆಂಗಳೂರಿಗೆ ಬಸ್ಸಲ್ಲಿ ಸುಬ್ರಹ್ಮಣ್ಯದಿಂದ ನೈಟ್ ಹತ್ತು ಗಂಟೆಗೆ ಬಸ್ ಬಸ್ಸಲ್ಲಿ ಹೋಗಿ, ಮತ್ತು ಅಲ್ಲಿ ಒಬ್ಬರು ಸರ್ ಇದ್ದರು, ಸಂಪತ್ ಸರ್ ಅಂತ.
ಹ್ಞೂ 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 ಹಾಂ
ಅವರು ಭೇಟಿ ಅವರನ್ನು ಭೇಟಿಯಾದಾಗ ಅವರು ಒಂದು ದೊಡ್ಡ ರೂಮ್ ಅದನ್ನು ಸೆಲೆಕ್ಟ್ ಮಾಡಿದರು, ಅಲ್ಲಿಗೆ ಹೋಗಿ ಅಂತ.
ಹ್ಞೂ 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 ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಎಷ್ಟು ಜನ ಇದ್ದರು?
ನಾವು ಅಲ್ಲಿಂದ ನಾವು ಒಟ್ಟು ಐದು ಜನ, ಹಾಂ ಇಬ್ಬರು ಮಾತ್ರ, ವನಿತಾ.
ಹ್ಞೂ sullia ದಿಂದ ನೀವಿಬ್ಬರು ಮಾತ್ರ, ನೀವು ಮತ್ತು ವನಿತಾ. ಹಾಂ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ
ದಕ್ಷಿಣ ಕನ್ನಡದಿಂದ ಐದು ಜನ, ಬಂಟ್ವಾಳದಿಂದ ಇಬ್ಬರು, ಬೆಳ್ತಂಗಡಿಯಿಂದ ಒಬ್ಬರು, ಮತ್ತು sullia ದಿಂದ ನಾವಿಬ್ಬರು.
ಯಾರೆಲ್ಲ? ಹಾಂ ಹ್ಞೂ ಹ್ಞೂ ಎಲ್ಲರೂ ಕೊರಗ ಸಮುದಾಯದವರೇ ಅಲ್ಲ? ಹ್ಞೂ ಹ್ಞೂ
ಸಮುದಾಯದ, ಹೌದು. ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಮತ್ತು ಅಲ್ಲಿ ಒಂದು ನೈಟ್ ಫುಲ್ ನಮಗೆ ರೆಸ್ಟ್ ಇತ್ತು.
ಹ್ಞೂ
ಮಾರನೇ ದಿವಸ ನಾವು ಇಲ್ಲಿಂದ ಐದನೇ ತಾರೀಕು ಹೋದ್ದು, ಆರನೇ ತಾರೀಕಿಗೆ ಫುಲ್ ರೆಸ್ಟಾಗಿ,
ಹ್ಞೂ ಹ್ಞೂ
ಹೌದು, I full rest. ನಾವಂದರೆ ಇಲ್ಲಿಂದ ಐದನೇ ತಾರೀಕು ಆದರೆ ಆರು ಅಲ್ಲಿಗೆ ತಲುಪಿದ್ದು ಆರನೇ ತಾರೀಕಿಗೆ ಬೆಂಗಳೂರಿಗೆ.
ಹಾಂ ಹ್ಞೂ ಅಲ್ಲೇನು ಅಧಿಕಾರಿಗಳ ಸಭೆ ಏನಾದರೂ ಇತ್ತ ಅಲ್ಲಿ?
ಇಲ್ಲ, ಸಭೆ ಇಲ್ಲ. ಅಲ್ಲಿ ನಮ್ಮ ಸಂಜೀವಿನಿಯವರು, ಎಮ್ ಡಿ ಅವರೆಲ್ಲ ಅಲ್ಲಿ ಸರಸು ಮೇಳ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಆವಾಗ ಆ ಸರಸು ಮೇಳ ಎಂಟಕ್ಕಿದ್ದದ್ದು.
ಹ್ಞೂ
ಅದಕ್ಕಿಂತ ಮೊದಲು ನಮಗೆ ಆ ಮೇಡಮ್ ಅವರೆಲ್ಲ ಅಲ್ಲಿ ಬಂದು ನಮಗೆ ಕೆಲವೊಂದು ಮಾಹಿತಿ ಎಲ್ಲ ತಿಳಿಸಲಿಕ್ಕಿತ್ತು ಮರುದಿವಸ.
ಹ್ಞೂ ಹ್ಞೂ
ನೆಕ್ಸ್ಟ್ ಮಾರನೇ ದಿವಸ ನಾವು ಎಂಟನೇ ತಾರೀಕಿಗೆ
ಹ್ಞೂ
ಒಂದು ಎಂಟನೇ ಎಂಟಲ್ಲ ಏಳನೇ ತಾರೀಕಿಗೆ ನಾವು ಅಲ್ಲಿಂದ ಫ್ಲೈಟಲ್ಲಿ ಅಲ್ಲಿ ಬ್ಯಾಂಗ್ಳೂರಿಂದ ಅಲ್ಲಿಂದ ಏಳನೇ ತಾರೀಕಿಗೆ ಫ್ಲೈಟಲ್ಲಿ ಡೆಲ್ಲಿಗೆ ಹೋದ್ವು.
ಹ್ಞೂ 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 ಬದುಕಿನ ಮೊತ್ತ ಮೊದಲ ವಿಮಾನಯಾನ ಅಲ್ವಾ?
ಹೌದು.
ಅದರ ಅನುಭವ ಏನು?
ಫಸ್ಟಿಗೆ ಎಲ್ಲ ಚೆಕ್ಕಿಂಗ್ ಇಲ್ಲ, ಚೆಕ್ಕಿಂಗ್ ಎಲ್ಲ ಫುಲ್ ಸೆಕ್ಯೂರಿಟಿಯಲ್ಲಿ ಫುಲ್ ಚೆಕ್ಕಿಂಗ್ ಇತ್ತು.
ಹೆದರಿಕೆ ಆಯಿತಾ? ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮ ಲಗೇಜ್ ನಾವು ಏನೆಲ್ಲ ತಗೊಂಡು ಹೋಗ್ತೇವೆ ಅದನ್ನೆಲ್ಲ ಚೆಕ್ಕಿಂಗ್ ಆಗಲಿಕ್ಕೆ ಒಂದು ಅವರ್ ಬೇಕಿತ್ತು.
ಹ್ಞೂ ಹ್ಞೂ
ಗಂಟೆಯಲ್ಲಿ ಅಂದರೆ ಅಷ್ಟು ಐವತ್ತು ಜನ ಇದ್ದು ಟೋಟ್ಲ್ ನಾವು ಕರ್ನಾಟಕ ರಾಜ್ಯದಿಂದ ಐವತ್ತು ಜನ ಇದ್ದೆವು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೆಲ್ಲ ಚೆಕ್ಕಿಂಗ್ ಆಗಿ ಫುಲ್ ಪಾಸ್ಪೋರ್ಟ್ ಎಲ್ಲ ಅದೆಲ್ಲ ವ್ಯವಸ್ಥೆ ಅವರು ಮಾಡಿದರು. ನಮ್ಮ ಸರ್ ಅವರಿದ್ದರು, ಅವರೆಲ್ಲ ಮಾಡಿದರು.
ಹ್ಞೂ
ಚೆಕ್ಕಿಂಗ್ ಆಗಿ ಮತ್ತು ನಮಗೆ ಏರ್ಪೋರ್ಟ್ ಒಳಗಡೆ ಹೋಗ್ಬೇಕಾದ್ರೆ ಫುಲ್ ಚೆಕ್ಕಿಂಗ್ ಅಲ್ಲಿ ಆಗಿ ನಾವು ಅಲ್ಲಿ ನಾ ಊಟ ಎಲ್ಲ ಅಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ಇಲ್ಲಿಂದ ಹೋಗುವಾಗ ನಾವು ಏನು ಟಿಫಿನ್ ಎಲ್ಲ ಮಾಡಿಕೊಂಡು ಹೋದ್ದು.
ಹ್ಞೂ
ಅಲ್ಲಿ ಮತ್ತೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಅವರೇ ಅಲ್ಲಿ ಮಾಡಿತ್ತು, ಫ್ಲೈಟಲ್ಲಿ ಇತ್ತು ಎಲ್ಲ.
ಹ್ಞೂ ಹ್ಞೂ
ನಾವಲ್ಲಿ ಚೆಕ್ಕಿಂಗ್ ಆಗಿ ಒಂದು ಹನ್ನೊಂದು ಮುಕ್ಕಾಲಿಗೆಲ್ಲ ಅಲ್ಲಿಂದ ಹೊರಟು ಹೊರಟು ಮೂರು ಗ ಒಂದು ಎರಡು ಮುಕ್ಕಾಲು ಗಂಟೆಗೆ ನಾವು ಅಲ್ಲಿ ತಲುಪಿದ್ವು.
ಹ್ಞೂ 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 ಹ್ಞೂ
ಎರಡು ಎರಡು ಗಂಟೆಗೆ ದೆಹಲಿಗೆ.
ದೆಹಲಿಗೆ. ಹ್ಞೂ
ಅಲ್ಲಿಗೆ ಅಲ್ಲಿ ಲ್ಯಾಂಡ್ ಆಗಿ ಅಲ್ಲಿಂದ ಪುನಃ ಬರ್ಬೇಕಾದ್ರೆ ಈಚೆ ವಾಪಸ್ ಚೆಕ್ಕಿಂಗ್, ನಮ್ಮ ಲಗೇಜ್ ಎಲ್ಲ ಅದು ಚೆಕ್ಕಿಂಗ್ ಆಗಿ ಬೇರೆ ಇದರಲ್ಲೆಲ್ಲ ಎಲ್ಲ ನಮಗೆ ಗೊತ್ತಿರಲಿಲ್ಲ ಅಂತ ಅಲ್ಲಿ ಅನುಭವ ಆಯಿತು ಎಲ್ಲ ಹೋಗುವಾಗ.
ಹ್ಞೂ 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 ಹ್ಞೂ
ಮತ್ತು ವಿಮಾನದಲ್ಲಿ ಸ್ವಲ್ಪ ಅವರೆಲ್ಲ ಹಿಂದಿಯಲ್ಲಿ ಎಲ್ಲ ಹೇಳಿದರು, ಬೆಲ್ಟ್ ಸೀಟ್ ಬೆಲ್ಟ್ ಹಾಕಬೇಕು ಅದೆಲ್ಲ ಅವರು ಅಲ್ಲಿ ಹೇಳಿದರು.
ಹ್ಞೂ ಹ್ಞೂ
ಇದರಲ್ಲಿ ವಿಮಾನದೊಳಗಡೆ ಇದು ಗಗನ ಸಖಿಯವರು ಅಂತ ಇದ್ದರು ಅವರು.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಊಟದ ವ್ಯವಸ್ಥೆ ಅದರ ಒಳಗಡೆ ಇತ್ತು ನಮಗೆ ಮಧ್ಯಾಹ್ನಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಂತರ ಮತ್ತೆ ಹೋಗುವಾಗ ಗೊತ್ತೇ ಇರಲಿ ಆಗಲಿಲ್ಲ.
ಹ್ಞೂ
ಫಸ್ಟಿಗೆ ಸ್ವಲ್ಪ ಮೂವ್ ವಿಮಾನ ಮೂವ್ ಆಗ್ತಿತ್ತು.
ಹ್ಞೂ ಹ್ಞೂ
ಆನಂತರ ಎಂತ ಗೊತ್ತಿರಲಿಲ್ಲ, ಹಾಗೆ ಕೂತಲ್ಲಿ ಇದ್ದೇವೆ ಅಲ್ಲಿ ಇದ್ದೇವೆ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಅಷ್ಟು ಫಾಸ್ಟಾಗಿ ಹೋಗಿತ್ತು. ಅಂದರೆ ಎಷ್ಟೋ ಕಿಲೋಮೀಟ್ರ್ ದೂರ ನಾವು ಮಾಡುವಾಗ ನಾವು ಸೈಡಲ್ಲಿ ಕೂತಿದ್ದ, ಆದರೂ ನಮಗೆ ಇದಕ್ಕೆ ಸ್ವಲ್ಪ ಇತ್ತು, ಆದರೆ ತೊಂದರೆ ಇರಲಿಲ್ಲ, ಏನೂ ಇದಾಗಲಿಲ್ಲ.
ಹ್ಞೂ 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 ಎಸ್
ಅಲ್ಲಿ ಹೋಗಿ ಲ್ಯಾಂಡ್ ಆಗಿ ಮತ್ತೆ ಹೌದು ಲ್ಯಾಂಡ್ ಆಗಿ ಮತ್ತೆ ನಾವು ಅಲ್ಲಿ ಸಹ ಚೆಕ್ಕಿಂಗ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ರಿಟರ್ನ್ ಹೊರಗಡೆ ಬರ್ಬೇಕಾದ್ರೆ ಅಲ್ಲಿ ಸಹ ಚೆಕ್ಕಿಂಗ್ ಆಗಿ ಮತ್ತೆ ರಿಟರ್ನ್ ಹೊರಗಡೆ ಬಂದು ಅಲ್ಲಿಂದ ಬಸ್ಸಲ್ಲಿ ಮತ್ತೆ ವ್ಯವಸ್ಥೆ ಎಲ್ಲ ಇತ್ತು.
ಹ್ಞೂ
ಅಲ್ಲಿ ಹೋಗುವಾಗ ಇಲ್ಲಿ ಅಷ್ಟು ಏನು ಚಳಿಗಾಳಿ ಏನು ಇರಲಿಲ್ಲ.
ಎಸ್ ಹ್ಞೂ
ಅಲ್ಲಿಗೆ ತಲುಪಿದ ತಕ್ಷಣ ಸ್ವಲ್ಪ ನಮಗೆ ಈ ವಾತಾವರಣದಲ್ಲಿ ಹೋಗುವಾಗ ವಾತಾವರಣವೇ ಚೇಂಜ್ ಆಯಿತು, ಫುಲ್ಲು ಚ ದೆಹಲಿ ವಾತಾವರಣ, ಫುಲ್ಲು ಚಳಿಗಾಳಿ.
ಹ್ಞೂ ಹ್ಞೂ ಚೇಂಜ್ ಆಯಿತು ದೆಹಲಿ ವಾತಾವರಣ. ಎಸ್. ಮತ್ತು ಅಲ್ಲಿಂದ ವಿಮಾನ ಲ್ಯಾಂಡ್ ಆದ ನಂತರ ಎಲ್ಲಿಗೆ ಹೋದ್ರಿ?
ಮತ್ತು ರೂಮಿಗೆ ಅಲ್ಲಿ ಸಹ ದೊಡ್ಡ ರೂಮ್ ಕೊಟ್ಟಿದ್ದರು ನಮಗೆ ಎಲ್ರಿಗೂ ಉಳ್ಕೊಳ್ಳಿಕ್ಕೆ.
ಹ್ಞೂ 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 ಹ್ಞೂ
ಅಲ್ಲಿಂದ ರೂಮಿಗೆ ಹೋಗಿ ಅಲ್ಲಿ ಸೊ ಅಷ್ಟೇ ಐದು ಗಂಟೆ ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರ ಹೋಗಿ ಹೋಗಿರ್ಬೋದು ನಾವು.
ಹ್ಞೂ ಹ್ಞೂ
ಅಷ್ಟು ಜರ್ನಿ ಇತ್ತು, ಒಂದು ಅರ್ಧ ಗಂಟೆ ಜರ್ನಿ ಇತ್ತು ರೂಮಿಗೆ.
ಹ್ಞೂ ಹ್ಞೂ ಎಸ್.
ಅಲ್ಲಿಂದ ನಾವು ಅಲ್ಲಿ ಫಸ್ಟ್ ಎಲ್ಲ ಫ್ರೆಶ್ ಅಪ್ ಆಗಿ ರಿಟರ್ನ್ ನಮಗೆ ಇಂಡಿಯನ್ ಗೇಟ್ ಅದು ತೋರಿಸಿದ್ದು, ದೆಹಲಿಯ ದೊಡ್ಡ ಇದು ಹಾಂ ಅಲ್ಲಿಗೆ ಭೇಟಿ.
ಹ್ಞೂ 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 ಇಂಡಿಯನ್ ಗೇಟಿಗೆ ಭೇಟಿ. ಹ್ಞೂ ಹ್ಞೂ
ಅಲ್ಲಿ ಹೋಗುವಾಗ ನಮಗೆ ಅದರ ಬಗ್ಗೆ ಎಂತ ಇಲ್ಲಿ ಏನಂತ ವಿಷಯ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಅದರ ಬಗ್ಗೆ ಅವರು ಹೇಳಿದರು, ಅದು ನಮ್ಮ ಬ್ರಿಟಿಷರ ಕಾಲದ ಹೋರಾಟಗಾರರ ಯೋಧರ ಒಂದೊಂದು ಕಲ್ಲಲ್ಲಿ ಒಂದೊಂದು ಹೆಸರನ್ನು ಹಾಕಿದ್ರಂತೆ, ಹಾಕಿ ಅದನ್ನು ಕಟ್ಟಿದಂಥ ದೊಡ್ಡ ಗೋಪುರ, ಇಂಡಿಯನ್ ಗೇಟ್ ಅಂತೇಳಿ.
ಹ್ಞೂ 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 ಸರಿ. ಹ್ಞೂ ಹ್ಞೂ
ಅಲ್ಲಿ ವೀಕ್ಷಣೆ ಮಾಡಿ ಮತ್ತೆ ಅಲ್ಲಿ ಪಾರ್ಕಿಂಗ್ ಎಲ್ಲ ಇತ್ತು, ಕಾರಂಜಿ ಎಲ್ಲ ನೋಡಿ ಒಂದು ಎಂಟು ಗಂಟೆಗೆ ರಿಟರ್ನ್ ಅಲ್ಲಿಂದ ಬಂದೆವು ನಾವು.
ಹ್ಞೂ ಹ್ಞೂ ಹ್ಞೂ
ಒಂದು ದೇವಸ್ಥಾನ, ಒಂದು ಸಣ್ಣ ದೇವಸ್ಥಾನ ಇತ್ತು, ಪ್ರಸಿದ್ಧ ದೇವಸ್ಥಾನ ಅಂತ ಹೇಳಿದರು ಅವರು, ರಾಮ ದೇವಸ್ಥಾನ ಅಂತ.
ಹ್ಞೂ ಹ್ಞೂ
ಅದು ಅಂದರೆ ಈಗ ಅದನ್ನು ಏನು ರಿಪೇರಿ ಮಾಡ್ತಿದ್ರು, ಎಲ್ಲ ಕ್ಲೀನ್ ಮಾಡ್ತಿದ್ರು.
ಸರಿ ಸರಿ.
ನಾವು ದರ್ಶನ ಮಾಡಿ ರಿಟರ್ನ್ ನಾವು ರೂಮಿಗೆ ಬಂದು ರೆಸ್ಟ್ ತಗೊಂಡ್ವಿ.
ಹ್ಞೂ ಹ್ಞೂ
ಮರುದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಅಲ್ಲಿಗೆ ರೀಚ್ ಆಗಬೇಕು ಅಂತೇಳಿ ಏಳು ಗಂಟೆಗೆ ಇಲ್ಲೆಲ್ಲ ರೆಡಿ ಮಾಡಿ ನಾವು ಲಗೇಜ್ ಎಲ್ಲ ಹೋಗಿ ಫಸ್ಟಿಗೆ ಅಲ್ಲಿ ಸಹ ಚೆಕಪ್ ಇತ್ತು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸಾಧಾರಣ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಏನೋ ಆಗಿರ್ಬೋದು, ಅಷ್ಟು ದೂರದಿಂದಲೇ ಫುಲ್ಲು ಸೆಕ್ಯೂರಿಟಿ.
ಹ್ಞೂ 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 ಅದೆಲ್ಲಿ ಕಾರ್ಯಕ್ರಮ ನಡೆ ನಡೆದದ್ದೆಲ್ಲಿ?
ಅಂದರೆ ನಡೆದದ್ದು ಅಮೃತ ಉದ್ಯಾನ ಹೊರಗಡೆ ದೊಡ್ಡ ಹಾಲ್, ಇದು ಮೈದಾನ ಇದೆ, ಸಾಧಾರಣ ಒಂದು ದೊಡ್ಡ ಮೈದಾನ.
ಒಳಗಡೆ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ನಾವು ಎನಿಸಿದ್ದು ಇಷ್ಟು ಜ ನಾವು ಲೆಕ್ಕದ ಜನ ಅಂತ ಎಣಿಸಿದ್ದು.
ಸರಿ. ಹ್ಞೂ
ಅಲ್ಲಿಗೆ ಹೋಗುವಾಗ ಗೊತ್ತಾದ್ದು ನಮಗೆ ಅಲ್ಲಿ ಫುಲ್ ನಮ್ಮ ಕರ್ನಾಟಕದ, ಈ ಕರ್ನಾಟಕ ಅಂತ ಅಲ್ಲ, ಭಾರತದ ಎಲ್ಲ ರಾಜ್ಯದ ಜನಸಂಖ್ಯೆ ಅಲ್ಲಿ ಮಹಿಳೆಯರಿದ್ದರು.
ಹ್ಞೂ ಇಡೀ ಭಾರತದ ಅಲ್ವಾ? ಹ್ಞೂ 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 ಹ್ಞೂ
ಫಸ್ಟಿಗೆ ನಾವು ಹೋಗಿ ಅಲ್ಲಿ ತಲುಪಿ ಮತ್ತೆ ಅಲ್ಲಿ ಅಲ್ಲಿ ಸಹ ಇದು ಚೆಕ್ಕಿಂಗ್ ಎಲ್ಲ ಆಗಿ ನಾವು ಲಗೇಜ್ ಎಂತ ತರಲಿಲ್ಲ.
ಹ್ಞೂ ಅಂದರೆ ನಿಮ್ಮದೇ ಅಂದರೆ ಆದಿವಾಸಿ ಸಮುದಾಯದವರೇ ಇರುವಂಥದ್ದು ಅಲ್ಲ, ಬೇರೆ ಎಲ್ಲರೂ ಇದ್ರಾ?
ಸಮುದಾಯ ಹಾಂ ಇಲ್ಲ, ಅದು ಸಿಕ್ಕಿಂ ಬೇರೆ ಬೇರೆ ರಾಜ್ಯ ಮಹಿಳೆ ಸಮುದಾಯದ ಅದು.
ಬೇರೆ ಬೇರೆ ರಾಜ್ಯಗಳ ಈ ಆದಿವಾಸಿ ಸಮುದಾಯಗಳು ಅಲ್ಲ ಅಲ್ವಾ? ಹ್ಞೂ
ಈಗ ಕರ್ನಾಟಕದಲ್ಲಿ ಈಗ ನಮ್ಮನ್ನು ಇಲ್ಲಿ ಗುರುತಿಸಿದಾಗೆ ಈಗ ನಮ್ಮ ಈಗ ನಮ್ಮ ರಾಯಚೂರು ಆ ಕಡೆ ಬೇರೆ, ಉತ್ತರ ಕರ್ನಾಟಕದಲ್ಲಿ ಸಿದ್ಧಿ ಜನ ಅದೇ ಥರ ಅದೇ ಅದೇ ಅವರದ್ದೇ ಒಂದು ಬೇರೆ ಟ್ರೆಡಿಷನಲ್ ವೇಷಭೂಷಣ ಎಲ್ಲ ಬೇರೆ ಬೇರೆ ಇತ್ತು.
ಹ್ಞೂ ಹ್ಞೂ ಹೌದು, ಬೇರೆ ಬೇರೆ ಈಗ ಸಿದ್ಧಿ ಜನಾಂಗ ಇರ್ಬೋದು ಅಂತ ಆ ರೀತಿ ಅಲ್ವಾ? ಹ್ಞೂ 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 ಹ್ಞೂ
ನಮ್ಮದು ಬರೀ ಸಾರಿ ಇಷ್ಟ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೇರಳದವರು ಇದ್ದರು, ತಮಿಳುನಾಡು, ಆಂಧ್ರ ಪ್ರದೇಶ, ಸಿಕ್ಕಿಂ ಎಲ್ಲ ಇದ್ದರು.
ಹ್ಞೂ
ಸಾಧಾರಣ ನಮಗೆ ಸಾಧಾರಣ ಒಂದು ಇಲ್ಲಿಂದ ನಾವು ಒಳಗಡೆ ಹೋಗಿ ಅಲ್ಲಿಂದ ಎಲ್ಲ ಪಾರ್ಕ್ ಅಲ್ಲೆಲ್ಲ ಉದ್ಯಾನವನ ನೋಡಿ ನಾವು ಮೈದಾನಕ್ಕೆ ಹೋದ್ವು.
ಹ್ಞೂ ಹ್ಞೂ
ಅಲ್ಲಿ ಊಟ ತಿಂಡಿ ವ್ಯವಸ್ಥೆ ಮಾಡಿದರು ಎಲ್ರಿಗೂ.
ಹ್ಞೂ ಹ್ಞೂ
ಮತ್ತು ಅವತ್ತು ಶಿವರಾತ್ರಿಗೆ ಇದ್ದ ಕಾರಣ ಫಲ ಇದು ಏನು ಏನು ಅಕ್ಕಿ ಇದು ಮಾಡದವರು ಉಪವಾಸ ಇದ್ದವರಿಗೆಲ್ಲ ಅವರಿಗೆಲ್ಲ ಬೇರೆಯೇ ವ್ಯವಸ್ಥೆ ಮಾಡಿದರು.
ಸರಿ, ಗೊತ್ತಾಯಿತು. ಉಪವಾಸ. ಹ್ಞೂ ಹ್ಞೂ ಸಾಧಾರಣ ಎಷ್ಟು ಜನ ಇದ್ದರು ಅಲ್ಲಿ ಕಾರ್ಯಕ್ರಮದಲ್ಲಿ?
ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ಜನ ಇದ್ದರು.
ಮೂವತ್ತು ಸಾವಿರ ಜನ.
ಹಾಂ, ಮೂವತ್ತು ಸಾವಿರ ಜನ ಇದ್ದರು.
ಹ್ಞೂ ಹ್ಞೂ
ಆದರೆ ನಾವು ಅಲ್ಲಿಂದೆಲ್ಲ ನಾವು ಫಸ್ಟಿಗೆ ಹೋದಾಗ ನಮಗೆ ಪ್ಲೇಸ್ ಸಿಕ್ಕಿತು.
ಹ್ಞೂ
ಈ ಮತ್ತೆ ಅಲ್ಲಿ ಗೇಟ್ ಬಂದ್ ಮಾಡಿದರೆ ಎಲ್ಲ ಹೊರಗಡೆ ಇದ್ದರು, ಗೇಟಿನ ಹೊರಗಡೆ.
ಹ್ಞೂ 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 ಹ್ಞೂ
ನಾವು ಒಳಗಡೆ ಹೋದ್ದೇ ನಮ್ಮ ಇದು ಅಂದರೆ ಮತ್ತೆ ಮತ್ತೆ ಬಸ್ಸಲ್ಲಿ ಅದರಲ್ಲೆಲ್ಲ ಬಂದವರೆಲ್ಲ ಒಂದು ಎರಡೆರಡು ಸಾವಿರ, ನಮ್ಮಲ್ಲಿ ಐವತ್ತು ಸಾವಿರ ಐವತ್ತು ಜನ ಇದ್ದರೆ ಅಲ್ಲಿ ಒಂದು ಕೆಲವು ಬೇರೆ ರಾಜ್ಯದಿಂದ ಎರಡು ಸಾವಿರ ಜನ ಈ ಥರ ಎಲ್ಲ ಬಂದಿದ್ದರು.
ಹ್ಞೂ ಹ್ಞೂ ಸರಿ ಸರಿ. ಎಷ್ಟೊತ್ತಿಗೆ ಸ್ಟಾರ್ಟ್ ಆಯಿತು ಕಾರ್ಯಕ್ರಮ?
ಅಲ್ಲಿಂದ ಕಾರ್ಯಕ್ರಮ ನಾವು ಹೋಗಿ ಹತ್ತು ಕಾಲಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು.
ಹ್ಞೂ
ನಾವು ಅಲ್ಲಿಂದೆಲ್ಲ ಅದಂದರೆ ಫುಲ್ ರೌಂಡ್ ಒಂದು ಒಂದೂವರೆ ಗಂಟೆ ತನಕ ನಮಗೆ ಅಲ್ಲಿ ಸುತ್ತ ಬರಬೇಕು.
ಹ್ಞೂ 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 ಇಲ್ಲ ಇಲ್ಲ.
ಅಂದರೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ನೋಡಿಕೊಂಡು ಹೋಗಬೇಕು. ನಮಗೆ ನೇರ ಎಂಟ್ರೆನ್ಸ್ ಇಲ್ಲ, ಅಲ್ಲಿ ಅಲ್ಲಿ ಸೆಕ್ಯೂರಿಟಿ ಅವರಿದ್ದಾರೆ, ಅವರು ರೂಟ್.
ಎಸ್. ರಾಷ್ಟ್ರಪತಿಯವರು ಎಷ್ಟೊತ್ತಿಗೆ ಬಂದರು?
ಅವರು ಹತ್ತು ಕಾಲಕ್ಕೆ ಅಲ್ಲಿಗೆ ಬರ್ತೇನೆ ಅಂತ ಹೇಳಿದರು.
ಹ್ಞೂ
ಆನಂತರ ಹತ್ತು ಹತ್ತು ಕಾಲಕ್ಕೆ ಆಗುವಾಗ ನಮಗೆ ಅಲ್ಲಿಗೆ ಹೋಗಿ ತಲುಪಲಿಕ್ಕೆ ಆಗಲಿಲ್ಲ.
ಹ್ಞೂ
ರಿಟರ್ನ್ ನಾವಲ್ಲಿ ಅದೇ ಬ ಇದರಲ್ಲಿ ಇದ್ದೆವು ನಾವು, ಅಂದರೆ ಮೈದಾನದಲ್ಲಿ.
ಹ್ಞೂ
ನಮಗೆ ಹತ್ತಿರದಿಂದ ನೋಡಲಿಕ್ಕೆ ಆಗಲಿಲ್ಲ.
ಹ್ಞೂ
ಮತ್ತು ಇನ್ನು ಅವರು ಹೊರಟ ಹೊರಟಾಗ ಅವರಿಗೆ ಬೇರೆ ಏನೋ ಕಾರ್ಯಕ್ರಮ ಇತ್ತಂತ ಅಲ್ಲಿಗೆ ಹೊರಟಾಗ ನಮಗೆ ವಿಶ್ ಮಾಡಿದರು.
ಹ್ಞೂ ಹ್ಞೂ ವಿಶ್ ಮಾಡಿದ್ರಾ? ಹ್ಞೂ ಹ್ಞೂ ಒಂದು ಕ್ಷಣ ಏನು ಅನ್ನಿಸಿತು ಈ ಬೆಂಡೋಡಿ ತೀರಾ ತೀರಾ ಗ್ರಾಮೀಣ ಪ್ರದೇಶವಾಗಿರುವಂಥ ಬೆಂಡೋಡಿಗೆ ತೆರಳಿ ರಾಷ್ಟ್ರಪತಿಯವನ್ನ ನೇರವಾಗಿ ಭೇಟಿ ಮಾಡುವಂಥ, ಟಿ ವಿಯಲ್ಲೆಲ್ಲ ಸಾಕಷ್ಟು ಜನ ನೋಡಿರ್ತಾರೆ, ಪತ್ರಿಕೆಗಳಲ್ಲಿ ನೋಡಿರ್ತಾರೆ, ಆದರೆ ನೇರವಾಗಿ ರಾಷ್ಟ್ರಪತಿಯನ್ನು ನೋಡುವಂಥ ಮತ್ತು ವಿಶೇಷವಾಗಿ ನೀವು ಹೇಳಿದ ಹಾಗೆ ಮೊನ್ನೆ ನಿಮ್ಮದೇ ಸಮುದಾಯದ ಓರ್ವ ಮಹಿಳೆಯನ್ನು ನೋಡುವಾಗ ಏನು ಅನ್ನಿಸಿತು ಮೀನಾಕ್ಷಿ ಅವರಿಗೆ?
ಅದೇ ಗ್ರಾಮೀಣಲ್ಲಿ ಕಾಡು. ಅದೇ ತುಂಬಾ ಖುಷಿ ಆಯಿತು ನಮಗೆ. ಹತ್ತಿರದಿಂದ ಇಲ್ಲ ದೂರದಿಂದ ಆದರೂ ನೋಡಿದ್ದೇವಲ್ಲ, ಅಷ್ಟೊಂದು ಖುಷಿ ಆಯಿತು.
ಹ್ಞೂ
ಮತ್ತು ಅದರ ಸಂದರ್ಶನ, ಅದಕ್ಕೆ ಮೊದಲು ನಾವು ಎಂಟ್ರೆನ್ಸಲ್ಲಿ ಸಂದರ್ಶನ ಇತ್ತು, ಅದನ್ನು ನೇರ ಅವರು ರಾಷ್ಟ್ರಪತಿಯವರಿಗೆ ತಲುಪಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ಕೆಲವೊಂದು ಬೇಡಿಕೆಗಳನ್ನು ಅವರ ಹತ್ರವೇ ತಿಳಿಸಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲಿ ಹೇಳಿ ಅಂದರೆ ಅವರು ಮಾತಾ ಎಷ್ಟು ಜನ ಇದ್ದಾರೆ ಅಂತ ಅವರಿಗೆ ಗೊತ್ತಿತ್ತೇನೋ
ಹ್ಞೂ ಏನು ಬೇಡಿಕೆ ಇರಿಸಿದ್ರಿ ನೀವು ಮೊನ್ನೆ ಹೇಳಿದ್ರಿ, ಪ್ರಸ್ತಾಪ ಮಾಡಿದ್ರಿ. ಹಾಂ
ಅದೇ ಬೇಡಿಕೆ ಇದೆ ನಮ್ಮ ಜನಾಂಗದವರಿಗೆ ಒಂದು ಮೂಲಭೂತವಾಗಿ ಕೊಡುವಂಥ ಸ ಇದು ಸವಲತ್ತುಗಳನ್ನು ನೇರ ನಮಗೆ ಏನು ಏನು ಮೂಲಭೂತ ಸ ಇದು ಇದೆ ಅದನ್ನು ನಮಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಅಲ್ಲಿ ಸಹ ಹೇಳಿದ್ದೇವೆ.
ಹ್ಞೂ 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 ಹ್ಞೂ
ಹಾಗೆ ನಮ್ಮ ಸಂಘದಲ್ಲಿ ಸಂಜೀವಿನಿಯಲ್ಲಿ ನಾವು ಇದ್ದ ಕಾರಣ ನಮಗೆ ಸಂಜೀವಿನಿಯಲ್ಲಿ ಏನಾದ್ರು ಮುಂದಕ್ಕೆ ಆರ್ಥಿಕವಾಗಿ ನೆರವಾಗಬೇಕು ಅಂತ ಸಹ ಹೇಳಿದ್ದೇವೆ.
ಹ್ಞೂ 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 ಜೊತೆಗೆ ನೀವು ರಾಷ್ಟ್ರಪತಿಗೆ ಅವರಿಗೆ ಮುಟ್ಟಿಸಲಿಕ್ಕೆ ಅಂತ ಕೆಲವು ವಸ್ತುಗಳನ್ನು ಅಲ್ಲಿ ತಗೊಂಡು ಹೋಗಿದ್ದೀರಿ ಅಂತ ನೀವು ಅದನ್ನು ತಯಾರು ಮಾಡ್ತಾ ಇದ್ರಿ, ಅದು ಕೊಡುವಂಥ ಅವಕಾಶ ಆಯಿತಾ?
ಹಾಗೆ ಹಾಂ ಅದು ವಸ್ತು ತಗೊಂಡು ಹೋಗಿದ್ದೇವೆ. ಹಾಂ ಹೋಗಿದ್ದೇವೆ, ಅದೇ ತಯಾರು ಮಾಡಿದ್ದೇವೆ. ಹಾಂ ಆಯ್ತು. ಅಂದರೆ ನೇ ರಾ ಇಲ್ಲ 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 ಮತ್ತೊಬ್ಬರು ಮೇಡಮ್ ಬಂದಿದ್ದರು ಅಲ್ಲಿ ಸೆಕ್ರೆ ಅವರ ರಾಷ್ಟ್ರಪತಿಯವರ ಒಟ್ಟಿಗೆ ಕೆಲಸ ಮಾಡ್ತಿರೋ ಒಬ್ಬರು ಮೇಡಮ್ ಬಂದು ಅವರು ಸಹ ಈ ಸಂಘದ ಬಗ್ಗೆ ಅವರೇ ಎಲ್ಲ ಇದು ಮಾಡಿದ್ದು.
ನೇರವಾಗಿ ಅಲ್ಲ. ಹಾಂ ಹ್ಞೂ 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 ಹ್ಞೂ
ಅವರೇ ಬಂದು ಅವರು ನಮ್ಮ ಈ ಪ್ರಶಸ್ತಿ ಇದು ನಾವು ತಗೊಂಡು ಹೋದೆ ನಾವು ಮತ್ತು ಬೇರೆ ನಾವು ಸೀಲ್ಡ್ ಮತ್ತು ಒಂದು ಹೂ ಹಾಕುವ ಬುಟ್ಟಿ ತಗೊಂಡು ಹೋದ್ದು.
ಹ್ಞೂ ನೀವೇನೆಲ್ಲ ತಗೊಂಡೋಗಿದ್ರಿ? ಹ್ಞೂ ಬುಟ್ಟಿ. ಹ್ಞೂ
ಮತ್ತು ಅವರು ಬಂಟ್ವಾಳದ ಅವ್ರು ಅವರೊಂದು ತಕ ಬುಟ್ಟಿ ಒಂದು ಐದಾರು ಡಿಸೈನಲ್ಲಿ ಬುಟ್ಟಿ ಮಾಡಿದರು ಸೀಲ್ಡ್ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೆಳ್ತಂಗಡಿಯವರು ಒಂದು ಅಂತೂ ನಾವ್ದು ಬುಟ್ಟಿ ಆದರೆ ಬೇರೆಯವ್ರದ್ದು ಜೇನು ಈ ಥರ ಉತ್ತರ ಕರ್ನಾಟಕ ಕರಕುಶಲ ಎಲ್ಲ ವಸ್ತುಗಳನ್ನು ಅವರು ತಯಾರಿಸುವಂಥ ಇದರಲ್ಲಿ ಅದನ್ನೆಲ್ಲ ಅವರು ಕೊಟ್ಟಿದ್ದರು.
ಹ್ಞೂ ಹ್ಞೂ ಒಟ್ಟು ಕರಕುಶಲ ವಸ್ತುಗಳು ಅಲ್ವಾ? ಹ್ಞೂ
ನೇರ ಅವರಿಗೆ ಕೊಟ್ಟಾಗ ಅವ್ರು ಹೇಳಿದರು ನಾವು ಇದನ್ನು ಅವರಿಗೆ ತಲುಪಿಸ್ತೇವೆ ಅಂತ.
ಹ್ಞೂ ಸರಿ, ಏನು ಭಾಷಣ ಮಾಡಿದರು, ಅರ್ಥ ಆಗಿದಾ ಏನು ಹೇಳಿದರು? ಹ್ಞೂ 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 ಹ್ಞೂ
ಹಿಂದಿಯಲ್ಲಿ ಭಾಷಣ ಮಾಡಿದ ಅಷ್ಟೊಂದು ಗೊತ್ತಾಗಲಿಲ್ಲ, ಅಂತೂ ತುಂಬ ಹೊತ್ತು ಭಾಷಣ ಮಾಡಲಿಕ್ಕೆ ಅವರಿಗೆ ಅವಕಾಶ ಇರಲಿಲ್ಲ.
ಹ್ಞೂ ಹ್ಞೂ
ನಾವು ಹೋದಾಗನೂ ಒಂದು ಸ್ವಲ್ಪ ಲೇಟಾಗಿತ್ತು.
ಹ್ಞೂ ಹ್ಞೂ ಸರಿ, ಮತ್ತು ಕಾರ್ಯಕ್ರಮ ಮುಗಿಸಿ ಎಲ್ಲಿಗೆ ಬಂದ್ರಿ?
ಮತ್ತು ಮೂರುವರೆಗೆ ಅಂದರೆ ನಮಗೆ ರಿಟರ್ನ್ ಬರಬೇಕು ಅಂದರೆ ಐದು ನಾವು ಕಾರ್ಯಕ್ರಮ ಮುಗಿಸಿ ಮೂರು ಗಂಟೆಗೆ ನಾವು ಇದು ಇಲ್ಲಿ ವಿಮಾನ ನಿಲ್ದಾಣಕ್ಕೆ ಬಂದದ್ದು ಏರ್ಪೋರ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಬಂದು ಮತ್ತು ಅಲ್ಲಿ ವಾಪಸ್ಸು ಚೆಕ್ಕಿಂಗ್ ಎಲ್ಲ ಆಗಿ ನಮಗೆ ಒಂದು ಐದು ಐದು ಮುಕ್ಕಾಲು ಗಂಟೆ ಆರು ಗಂಟೆ ಏನೋ ಆಗಿದೆ ಅಲ್ಲಿಂದ ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದಾಗ ಒಂದು ಹನ್ ಹತ್ತು ಗಂಟೆ ಕಳೆದಿದೆ ರೂಮಿಗೆ.
ಹ್ಞೂ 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 ಎಸ್
ಮರುದಿವಸ ಇಲ್ಲಿ ಸಹ ಬ್ಯಾಂಗ್ಳೂರಲ್ಲಿ ಸರಸ್ ಮೇಳ ಇತ್ತು, ಅದನ್ನು ನೋಡಿಕೊಂಡು ಮೆಟ್ರೋದಲ್ಲಿ ಎಲ್ಲ ಹೋಗಿ ಅದನ್ನು ತೋರಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಅಲ್ಲಿ ಎಲ್ಲ ವ್ಯವಸ್ಥೆ ಅವರೇ ಮಾಡಿದ್ದು.
ಅವರೇ ಮಾಡಿದ್ದು.
ಆ ಊಟ ತಿಂಡಿ ಖುಷಿಯಾಗಿದೆ, ಎಲ್ಲ ಖುಷಿಯಾಗಿದೆ.
ಖುಷಿಯಾಗಿದೆ ಭೇಟಿ. ಹ್ಞೂ ಹ್ಞೂ
ಅದಂತೂ ಡೆಲ್ಲಿಯಲ್ಲಿ ನಿರೀಕ್ಷೆ ನಾವು ಏನು ಏರ್ಪೋರ್ಟಿಂದ ಇಳಿದು ನಡ್ಕೊಂಡು ಹೋಗೋ ಇದು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಆ ಏರಿಯಾ ಎಲ್ಲ ತುಂಬ ಅಷ್ಟು ಏನು ಭಾಷೆದು ನಮಗೆ ಮಾತಾಡಲಿಕ್ಕೆ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಭಾಷೆ ಸಮಸ್ಯೆ ಆಯಿತಾ? ಹ್ಞೂ ಅವರು ಮಾತಾಡ್ತಾ ಇದ್ರು.
ಅಂದರೆ ನಮ್ಮ ಅವರು ಮೇಡಮ್ ಅವರು ಅವರು ಮಾತಾಡ್ತಿದ್ರು, ಅಲ್ಲಿ ಫುಲ್ ಹಿಂದಿಯೇ ಮಾತಾಡ್ತಿದ್ರು, ಅವ್ರು ಮಾತಾಡಿದ್ರು ಕೆಲವೊಂದೊಂದು ಅರ್ಥ ಆಗ್ತಿತ್ತು ಅಷ್ಟೇ.
ಹ್ಞೂ ಹ್ಞೂ
ಅಂದರೆ ನಾವು ನೇರವಾಗಿ ಅವರೆಂತ ಮೇಡಮ್ ಅವರು ಕನ್ನಡದಲ್ಲಿ ಹೇಳಿದ ನಮಗೆ
ಹ್ಞೂ. ಕೆಲವೊಂದು ಕಡೆ ಕಡು ಕಷ್ಟದ ಬಾಲ್ಯದಿಂದ ಬಂದು ಇಂಥ ಸವಾಲಿನ ಬದುಕನ್ನು ನಡೆಸ್ತಾ ಇದ್ದೀರಿ.
ಅದೇ
ಇವತ್ತು ತಕ್ಕ ಮಟ್ಟಿಗೆ ಉತ್ತಮ ಸ್ಥಿತಿಯಲ್ಲಿದ್ದೀರಿ, ಪತಿ, ಮಕ್ಕಳು, ಮನೆಯವರೆಲ್ಲ ಸೇರಿ. ಬಹುಶಃ ಇಂಥ ಒಂದು ಸಾಧನೆಯ ಒಂದು ಪ್ರತಿಫಲವಾಗಿ ಇಂಥ ಒಂದು ದೊಡ್ಡ ಅವಕಾಶ ದೊರೆಯಿತು ಅಂತ ಅನಿಸಿತಾ?
ಖಂಡಿತ ಅನ್ನಿಸ್ತು ನಮಗೆ. ಅಂದರೆ ನಾವು ಈ ಹಳ್ಳಿಯಲ್ಲಿ ನಾವು ಆ ರಾಷ್ಟ್ರಪತಿಯನ್ನು ಭೇಟಿಯಾಗಂತ ಯಾವತ್ತೂ ಎನಿಸಿರಲಿಲ್ಲ.
ಹ್ಞೂ
ಅದಲ್ಲದೆ ನಮ್ಮವರೊಂದು ರಾಷ್ಟ್ರಪತಿಯಲ್ಲಿದ್ದಾರೆ, ಮೇಲೆ ಮೇಲಿನ ಇದರಲ್ಲಿದ್ದಾರೆ ಅಂತೇಳಿ ಇದ್ದಾಗ ನಮಗೆ ಸಹ ಎನಿಸ್ತು, ನಾವು ಹಳ್ಳಿಯಲ್ಲಿ ನಮ್ಮನ್ನು ಯಾರು ಇದು ಮಾಡ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ
ಆದರೂ ನಮ್ಮನ್ನು ಅಲ್ಲಿಗೆ ಕರೆಸುವಂಥ ಉದ್ದೇಶ ಅವರು ಕರೆದ್ರು, ಅದೇ ನಮಗೂ ಖುಷಿ.
ಹ್ಞೂ
ಅವರು ನೇರ ಸಂದರ್ಶನ ಆಗದಿದ್ದರು ಇದೇ ನಮಗೆ ತುಂಬ ಖುಷಿ ಕೊಟ್ಟಿದ್ದು.
ಓಕೆ. ಹ್ಞೂ ಹ್ಞೂ ಬಹುಶಃ ಇನ್ನಷ್ಟು ನಿಮ್ಮ ಈ ಕ್ಷೇತ್ರದಲ್ಲಿ ಕೃಷಿ ಸಖಿ ಅಲ್ಲ ನೀವು, ಈ ಒಂದು ಒಂದು ಸಂಜೀವಿನಿ ಘಟಕದಲ್ಲಿ ಅಥವಾ ಸಂಜೀವಿನಿ ಸಂಘದಲ್ಲಿ ಕೃಷಿ ಸಖಿಯಾಗಿದ್ದೀರಿ, ಉದ್ಯೋಗ ಸಖಿಯಾಗಿದ್ದೀರಿ.
ಹೌದು, ಕೃಷಿ ಸಖಿ, ಕೃಷಿ ಉದ್ಯೋಗ, ಕೃಷಿ ಉದ್ಯೋಗ ಸಖಿ.
ಇದ್ರ ಜೊತೆಗೆ ಏನು ಅನುಭವಗಳನ್ನು ಪಡೆದು ಬಂದಿರಿ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಅದನ್ನು ಬಳಕೆ ಮಾಡುವಂಥ ಯೋಚನೆ ಹೊಂದಿದ್ದೀರಾ?
ಖಂಡಿತ ಅದೇ ಅದೇ ಬಡ ಬಡವರಿಗೆಲ್ಲ ಏನಾರೊಂದು ನೆರವಾಗಬೇಕು ಅಂತ ನನ್ನದು ಇದು.
ಹ್ಞೂ ಹ್ಞೂ
ಅಂದರೆ ಎಲ್ಲ ಮಹಿಳೆಯರು ತುಂಬ ಕಷ್ಟಪಟ್ಟು ಮಕ್ಕಳು ಸಂಸಾರವನ್ನು, ಮೇಯ್ನ್ ಮಹಿಳೆಯರೇ, ಅವರನ್ನೆಲ್ಲ ಏನಾದರೂ ಒಂದು ಉತ್ತಮ ಸ್ವ ಉದ್ಯೋಗ ಅಥವಾ ಈ ಥರ ಯಾವುದಾದ್ರೂ ಒಂದು ಚಟುವಟಿಕೆಗಳಲ್ಲಿ ತೊಡಗಿಸಿ ಅವರ ಆರ್ಥಿಕ ಮಟ್ಟವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡುವುದೇ ನಮ್ಮ ಗುರಿ ಕೃಷಿ ಉದ್ಯೋಗ ಸಖಿಯಾಗಿ.
ಹ್ಞೂ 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 ಎಸ್ ಓಕೆ.
ಅದನ್ನು ಇನ್ನೂ ಮುಂದಕ್ಕೂ ಮಾಡ್ತಾ ಇದ್ದೇನೆ. ಅಂದರೆ ಸಹ ನನಗೆ ಈ ಸಂಜೀವಿನಿ ಸಂಘದಲ್ಲಿ ಈ ಅವಕಾಶವನ್ನು ಕೊಟ್ಟದ ಎಲ್ಲ ಮೇಡಮ್ ಅವರಿಗೆ ನಾನು ಋಣಿಯಾಗಿರ್ತೇನೆ.
ಓಕೆ. ಹ್ಞೂ ಹ್ಞೂ ಎಸ್. ಡೆಲ್ಲಿ ನೋಡಿ ಬಂದ ಮೀನಾಕ್ಷಿ ಅವರನ್ನು ಹಳ್ಳಿಯವರು ಏನಂದರು?
ಹಾಂ, ನಿಮ್ಮ ನಿಮ್ಮ ಎಲ್ಲರೂ ಹೇಳೋದು ಹಾಗೆ, ನಿಮ್ಮ ಅದೃಷ್ಟ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲೇ ಮನೆಯಲ್ಲೇ ಕೂತು ಮಕ್ಕಳು ಮರಿಯನ್ನು ಅವರನ್ನು ನೋಡಿಕೊಂಡು ಮನೆಯನ್ನು ನಿಭಾಯಿಸ್ತಿದ್ದವಳು ನಾನು.
ಹ್ಞೂ ಹ್ಞೂ
ಎಲ್ಲಿ ಹೊರಗಡೆ ಎಲ್ಲಿ ನಾನು ಎಂತಕ್ಕೂ ಹೋಗ್ತಾ ಇರಲಿಲ್ಲ, ಬರೀ ಸಂಘಕ್ಕೆ ಹೋಗಿ ಹಣ ಕಟ್ಟೋದು, ಬರೋದು, ಮನೆಯಲ್ಲಿರೋದು, ಮನೆಯ ಕೆಲಸವನ್ನೇ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್, ಬೇರೆ ಕಡೆ ಕೆಲಸಕ್ಕೆ ಅಂತ ಹೋಗ್ತಾ ಇರಲಿಲ್ಲ, ಮನೆಯಲ್ಲಿ ಲೋಕಲ್ ನೋಡುವಂತಾಯಿತು.
ಸರಿ, ಇದೀಗ ಇಡೀ ಲೋಕ ನೋಡುವಂತಾಯ್ತಲ್ವಾ?
ಆ ನಿರೀಕ್ಷೆ ತುಂಬ ಖುಷಿ ಕೊಟ್ಟಿದೆ ನಮಗೆ.
ಎಸ್, ಓಕೆ ಓಕೆ. ವೀಕ್ಷಕರೇ, ಒಂದು ತಿಂಗಳ ಹಿಂದೆ ಇದೇ ಮನೆಗೆ ಬಂದಿದ್ದೆ. ಅವರ ಪತಿಯವರನ್ನು ಮಕ್ಕಳನ್ನೆಲ್ಲ ಪರಿಚಯ ಮಾಡಿಕೊಟ್ರು. ಆದರೆ ಒಬ್ಬಾಕೆ ಇರಲಿಲ್ಲ, ಹಿರಿ ಮಗಳು. ಇವತ್ತು ಆಕೆ ಕೂಡ ನಮ್ಮ ಜೊತೆಗಿದ್ದಾರೆ. ನಿನ್ನ ಹೆಸರಮ್ಮ?
ಹರ್ಷಿತಾ.
ಏನು ಮಾಡ್ತಾ ಇದ್ದಿ?
ಓದ್ತಿದ್ದೇನೆ.
ಎಲ್ಲಿ?
ಗುದ್ದಿಗಾರು.
ಗುತ್ತಿಗಾರಲ್ಲಿ. ಅವರ ಹೆಸರು, ಅವರ ಪರಿಚಯ ಮಾಡಿಕೊಡು.
ಇವಳು ತಂಗಿ ವರ್ಷಿಣಿ.
ಹಾಂ.
ಇವಳು ತಮ್ಮ ಗೌರೀಶ್.
ಹ್ಞೂ ಹ್ಞೂ ಬಹುಶಃ ಅಮ್ಮ ಡೆಲ್ಲಿ ನೋಡಿ ಬರುವಾಗ ಅದಕ್ಕಿಂತ ಮುಂಚಿತವಾಗಿ ಅವರು ಬ್ಯಾಂಗ್ಳೂರು ನೋಡಿ ಬಂದ್ರಲ್ಲ, ಬಂದಿದ್ದರು. ಈ ಬೆಂಡೋಡಿ ಶಾಲೆಯವರಿಗೆ ಏನು ಯು ಟಿ ಖಾದರ್ ಅವರು, ಸ್ಪೀಕರ್ ಅವರ ಒಂದು ವಿಶೇಷ ಆಹ್ವಾನದ ಮೇರೆಗೆ ಇಲ್ಲಿ ಪತ್ರಕರ್ತರ ಗ್ರಾಮ ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಅವರು ಒಂದು ಒಂದು ಭರವಸೆಯನ್ನು ನೀಡಿದರು. ಅದರ ಪ್ರಕಾರ ಆ ಇಬ್ಬರು ಮಕ್ಕಳು ಬೆಂಡೋಡಿಯಲ್ಲಿ ಶಾಲೆಯ ವಿದ್ಯಾರ್ಥಿಗಳು, ಅವರು ವಿಧಾನಸೌಧವನ್ನು ನೋಡಿ ಬಂದಿದ್ದರು. ಆ ಬಳಿಕ ಇವರು ರಾಷ್ಟ್ರಪತಿ ಭವನವನ್ನು ಕೂಡ ನೋಡಿ ಬರುವ ಅವಕಾಶ ಆಯಿತು. ಅಮ್ಮನಿಗೆ ಖುಷಿ ಆಯ್ತಂತೆಯಾ?
ಹಾಂ.
ಎಂತ ಹೇಳಿದರು ಮನೆಯಲ್ಲಿ ಬಂದು?
ನಾ ಇರಲಿಲ್ಲ ಆಗ.
ಹಾಂ, ಕೇಳಿಲ್ವಾ ನೀನು? ಹ್ಞೂ, ಡೆಲ್ಲಿ ಡೆಲ್ಲಿ ಹೇಗಾಯಿತು ಅಂತ ಕೇಳಲಿಲ್ವಾ? ಹ್ಞೂ, ತೋರಿಸಿದ್ರಾ?
ಅಲ್ಲಿ ಫೋಟೋ ತೋರಿಸಿದ್ರಷ್ಟೆ.
ಖುಷಿ ಆಯ್ತಂತೆ.
ಹಾಂ ಹಾಂ
ನಿಂಗೆ ಖುಷಿ ಆಯಿತಾ? ನಿನಗೆ ಹೋಗ್ಬಿಡುವ ಡೆಲ್ಲಿಗೆ? ಹಾಂ, ಅವಕಾಶ ಆಗಲಿ ಅಲ್ಲ?
ಅವರೆಲ್ಲ ಹೇಳ್ತಿದ್ರು, ಮೇಡಮ್ ಅವರೆಲ್ಲ ಹೇಳ್ತಿದ್ರಂತೆ.
ಓಕೆ.
ಮೇಡಮ್ನವರೆಲ್ಲ ಹೇಳ್ತಿದ್ರು ಹೋಗಿ.
ಹ್ಞೂ, ಹೌದಾ? ಎಸ್. ವೀಕ್ಷಕರೇ, ಹಳ್ಳಿಯ ಮಹಿಳೆಯೊಬ್ಬರು ಡೆಲ್ಲಿ ನೋಡಿ ಬಂದಿದ್ದಾರೆ. ಒಂದು ವಿಶೇಷ ಅವಕಾಶ ಪ್ರಾಪ್ತ ಆಗಿದೆ. ಅವರು ಇಲ್ಲಿ ಮಾಡಿರುವಂಥ ಅವರ ಕ್ಷೇತ್ರದ ಸಾಧನೆಗಳು ಅಥವಾ ಸಂಪ್ರದಾಯಬದ್ಧವಾದಂಥ ಅವರ ಕರಕುಶಲವಾದಂಥ ಕೆಲಸಗಳು ಇವತ್ತು ಅವರಿಗೆ ಡೆಲ್ಲಿಯನ್ನು ನೋಡುವಂಥ ಅವಕಾಶವನ್ನು, ವಿಶೇಷವಾಗಿ ಅವರದ್ದೇ ಸಮುದಾಯದ ಓರ್ವ ಮಹಿಳೆ ಇವತ್ತು ರಾಷ್ಟ್ರಪತಿಯಾಗಿದ್ದಾರೆ, ದ್ರೌಪದಿ ಮುರ್ಮು ಅವರು. ಅವರನ್ನು ನೋಡುವಂಥ ಅವಕಾಶ, ನೇರವಾಗಿ ನೋಡುವಂಥ ಅವಕಾಶ ಈ ಹಳ್ಳಿಯ ಮಹಿಳೆಗೆ ಪ್ರಾಪ್ತ ಆಗಿರುವಂಥದ್ದು. ಆ ಖುಷಿಯಲ್ಲಿ ಅವರಿದ್ದಾರೆ. ಅವರ ಅನುಭವಗಳನ್ನು ಕೂಡ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನಷ್ಟು ಇಂಥ ಅವಕಾಶಗಳು ನಿಮಗೆ ಸಾಧ್ಯ ಆಗಲಿ ಅಂತ ನಮ್ಮದು ಹಾರೈಕೆ. Thank you.